ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಂಗ್ ಮಾಡಿದ್ದಾರೆ. ವಿಪರೀತ ಈ ದುಡ್ಡಿನ ಹಾವಳಿಯಿಂದ ನನಗಂತೂ ಬೇಸತ್ ಬಿಟ್ಟಿದ್ದೀನಿ ಸರ್. ಎಫ್ ಐ ಆರ್ ಆಗಿ ಜೈಲಿಗೆ ಹೋಗ್ಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ ಮುಂದೆನೆ ಮೆಟಾಸಿಟ್ ಕುಡ್ದು ಸಾಯ್ತೀನಿ.
ಬಿಜೆಪಿ ಸರ್ಕಾರದಲ್ಲಿ ಗುತ್ತಿಗೆದಾರರಿಗೆ ನಲವತ್ತು ಪರ್ಸೆಂಟ್ ಕಮಿಷನ್ ಕೇಳುತ್ತಿದ್ದಾರೆ ಎಂದು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕು ಕಚೇರಿಯ ಸರ್ಕಾರಿ ನೌಕರನೇ ಶಾಸಕರ ಪಿಎ ಮಂಜುನಾಥ್ ಹಾಗೂ ತಹಶೀಲ್ದಾರ್ ಪೂರ್ಣಿಮಾ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಕಲ್ಲೇಶ್ ತಿಂಗಳ ಮಾಮೂಲಿ ಕೊಡುವಂತೆ ಟಾರ್ಚರ್ ಮಾಡುತ್ತಿದ್ದಾರೆ ಎಂದು ಡೆತ್ ನೋಟ್ ಬರೆದಿಟ್ಟು ಕೆಲವು ತಿಂಗಳುಗಳ ನಾಪತ್ತೆಯಾಗಿದ್ದು, ನಂತರ ಡಿಸಿ ಮುಂದೆ ಕಣ್ಣೀರು ಹಾಕಿರೋ ಲಂಚ ಅವತಾರದ ಘಟನೆ ನಡೆದಿದೆ.
ಈ M L A P A Manjanna ಇದ್ದವರು ಪ್ರತಿ ತಿಂಗಳ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು ಅಂತ ಹೇಳಿ ನನಗೆ ಪೀಡಿಸ್ತಾ ಇದ್ರು. ಆದಷ್ಟು ನಾನು ಕೊಟ್ಕೊಂಡ್ ಬಂದಿದ್ದೀನಿ, ಇಲ್ಲ ಅಂತ ನಾನು ಸುಳ್ಳು ಹೇಳೋದಿಲ್ಲ. ಆದ್ರೆ ಕಳೆದ ಮೂರು ತಿಂಗಳಿಂದ ನನಗೆ ಅಲಾಟ್ಮೆಂಟ್ ಗ್ರಾಂಟ್ ಇಲ್ದಲೆ ಸರ್ಕಾರದಿಂದ ನನಗೆ ಸಂಬಳ ಆಗಿಲ್ಲ. ನಾನು ಸಂಬಳ ಆಗದಲ್ಲೇ ಇದ್ದಿದ್ದಕ್ಕೆ ನನಗೆ ಕೊಡಕ್ಕಾಗಿಲ್ಲ. ಅವರು ಈಗ ವಿಪರೀತ ನನಗೆ ಇದು ಟಾರ್ಚರ್ ಕೊಡೋದೇನು, ಕಿರುಕುಳ ಕೊಡೋದೇನು, ದೌರ್ಜನ್ಯ ಮಾಡೋದೇನು ಅಷ್ಟೊಂದು ಮಾಡಿದ್ದಾರೆ. ನೀನು ಹೋಗಪ್ಪ, ನೀನು ಇಲ್ಲಿಂದ ನಾವು ಬೇರೆಯವ್ರ ಹತ್ರ ವಸೂಲಿ ಮಾಡ್ಕೊಡ್ತೀನಿ, ನಿನ್ನ ಹತ್ರದಿಂದ ನಮಗೆ ಆಗೋದಿಲ್ಲ ಅಂತೇಳಿ ಒಂದು ಅವ್ರದ್ದು ಉದ್ದೇಶ ಸರ್. ತಹಸೀಲ್ದಾರ್ ಪೂರ್ಣಿಮಾ ಅವರು ಇದಾರಲ್ಲ, ಅವರು ಯಾವ ಥರ ಟಾರ್ಚರ್ ಕೊಡ್ತಾರೆ ಅಂತ ಹೇಳಿದ್ರೆ ಅಷ್ಟೊಂದು ಹಣಕ್ಕೋಸ್ಕರ ಆಮಿಷ ಓಡ್ತಾರೆ. ನಮಗೆ ಆಗೋದಿಲ್ಲ ಸರ್. ಅಲ್ಲಿ ನೌಕರರು ಯಾರು ಕೆಲಸ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಕಡೂರಲ್ಲಿ ನಕಲಿ ಏನಾರ ಮಾಡೋರಿದ್ರೆ ಮಾತ್ರ ಮಾಡೋಕ್ಕಾಗೋದು. ಇವ್ರದ್ದು ಹಿಂಸೆ ತಡೆಯೋಕ್ಕಾಗಲ್ಲ. ಎಮ್ ಎಲ್ ಎ ಮಂಜಣ್ಣ ಇದಾನಲ್ಲ, M L A P A Manjanna ಇದಾನಲ್ಲ, ಅವನು ಇಡೀ ತಾಲೂಕು ಆಫೀಸನ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಎಲ್ಲರ ಹತ್ರನೂ ಯಾರು ಬಾಯಿ ಬಿಡೋದಿಲ್ಲ. ಬಿಟ್ರೆ ಈ ತರ ನನಗೆ ಮಾಡ್ತಾರೆ. ನಾನು ದುಡ್ಡು ಕೊಡದಲ್ಲೇ ಇದ್ದಿದ್ದಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳಂಗ್ ಮಾಡಿದ್ದಾರೆ. ವಿಪರೀತ ಈ ದುಡ್ಡಿನ ಹಾವಳಿಯಿಂದ ನನಗಂತೂ ಬೇಸತ್ ಬಿಟ್ಟಿದ್ದೀನಿ ಸರ್. ನಾನಂತೂ ಈ ನಾಲ್ಕು ಜನಕ್ಕೂ ಎಫ್ ಐ ಆರ್ ಆಗಿ ಜೈಲಿಗೆ ಹೋಗ್ಲಿಲ್ಲ ಅಂದ್ರೆ ಡಿ ಸಿ ಆಫೀಸ್ ಮುಂದೆನೆ ಮೆಟಾಸಿಟ್ ಕುಡ್ದು ಸಾಯ್ತೀನಿ ಸರ್.
ಹ್ಞೂ ಕರೆಕ್ಟ್ ಡೇಟ್.
ಆ, ನಮಸ್ಕಾರ. ಆ, ಮ್, ಇವಾಗ ನಮಗೆ ನಮ್ಮಲ್ಲಿ ಕೆಲಸ ನಿರ್ವಹಿಸಿದಂತಹ ಸಾಂಖ್ಯಿಕ ನಿರೀಕ್ಷಕರಾದಂಥ ಇಕ್ಬಾಲ್ ಅಂತ ಏನಿದ್ರು, ಅವರು ಒಂದೆರಡು ದಿನದ ಹಿಂದೆ ನಮ್ಮ ಕಚೇರಿಯಿಂದ ಡಿ ಎಸ್ ಅವರ ಆರ್ಡರ್ ಮೇಲೆ ರಿಲೀವ್ ಆಗಿರ್ತಾರೆ. ರಿಲೀವ್ ಆದಮೇಲೆ ಒಂದಿಷ್ಟು ನಾವು ನನ್ನ ಅವ್ರ ಸಾವಿಗೆ ನಾವೇ ಕಾರಣ ಅಂತ ಹೇಳಿ ಡೆತ್ ನೋಟ್ ಬರೆದಿಟ್ಟಿದ್ದು ಭಾಳಷ್ಟು ವಿಷಯ ಚರ್ಚೆಗೆ ಬಂದಿರುತ್ತೆ. ಆದರೆ ಈ ಎಲ್ಲ ಆರೋಪಗಳು ಕೂಡ ಸುಳ್ಳಾಗಿರುತ್ತೆ. ಕಾರಣ ಏನು ಅಂದರೆ, ನಾನು ಇಲ್ಲಿ ಬಂದು ಕೆಲಸ ಮಾಡೋಕ್ಕೆ ಶುರು ಮಾಡಿ ಒಂದು ವರ್ಷ ನಾಲ್ಕು ತಿಂಗಳಾಗ್ತಾ ಬಂತು. ಆ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ನಾವು ಅವ್ರಿಗೆ ಸುಮಾರು ಬಾರಿ ಅವ್ರು ನಡ್ಕೊಳ್ತಾ ಇದ್ದ ರೀತಿಗೆ, ಸಾರ್ವಜನಿಕರ ಜೊತೆ ಕೆಲಸ ವಿಳಂಬ ಮಾಡ್ತಾ ಇದ್ದ ರೀತಿಗಳಿಗೆ ನೋಟಿಸ್ ಕೊಟ್ಟು ಅವ್ರಿಗೆ ತಿದ್ದುಪ ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ತಿಳಿಸಿದ್ವಿ. ಆದರೂ ಕೂಡ ಯಾವುದೇ ರೀತಿಯಾದಂತಹ ಬದಲಾವಣೆ ಮಾಡ್ಕೊಂಡಿರಲಿಲ್ಲ. ಅವ್ರಿಗೆ ನಮ್ಮದೇ ಶಾಖೆಯಲ್ಲಿ, ನಮ್ಮ ಕಚೇರಿ ಒಳಗೇನೆ ಒಂದು ಶಾಖೆಯನ್ನು ಓಪನ್ ಮಾಡಿಕೊಟ್ಟು ಜರಗನಹೊಳೆ ಶಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು. ಅವರು ಇಬ್ಬರು ಅಸಿಸ್ಟೆಂಟ್ಗಳನ್ನ ಕೂಡ ಇಟ್ಕೊಂಡಿದ್ರು. ಅದನ್ನು ಕೂಡ ನಾವು ಪ್ರಶ್ನೆ ಮಾಡಿದ್ವಿ. ಆ ಕಾರಣಕ್ಕೆ ಹಾಗೂ ನಾವು ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ವಿ. ಜೊತೆಗೆ ಪೊಲೀಸವರು ಒಂದು ಚೈಲ್ಡ್ ಮ್ಯಾರೇಜ್ ಇದರಲ್ಲಿ ಮಾಹಿತಿಯನ್ನು ಕೇಳಿದರು. ಆ ಮಾಹಿತಿ ಕೊಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರು ಕೂಡ ಅವಾಚ್ಯ ಶಬ್ದಗಳನ್ನ ಬಳಸಿದ್ರು ಅಂತ ಹೇಳಿ ಪೊಲೀಸ್ ಇಲಾಖೆಯಿಂದ ಕೂಡ ನಮಗೆ ಒಂದು ಕಂಪ್ಲೇಂಟ್ ಬಂದಿರುತ್ತೆ. ಇವೆಲ್ಲವನ್ನು ಆಧರಿಸಿ ಅವರ ಬಿಹೇವಿಯರ್ ಮೇಲೆ ಅಥವಾ ಅವ್ರು ನಡ್ಕೊತಿದ್ದಂಥ ನಡವಳಿಕೆ ಮೇಲೆ ನಾವು ಅವರಿಗೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ವಿ. ಕಚೇರಿಗೆ ಗೈರು ಹಾಜರಾಗುವಂಥದ್ದಾಗಿರಬಹುದು ಅಥವಾ ಕಚೇರಿ ಕೆಲಸಗಳನ್ನ ವಿಳಂಬ ಮಾಡುವಂಥದ್ದಾಗಿರ್ಬಹುದು, ಸಾರ್ವಜನಿಕರ ಜೊತೆ ನಡ್ಕೊಳ್ಳೋದಾಗಿರ್ಬಹುದು, ಇವೆಲ್ಲ ವಿಷಯಗಳನ್ನ ಪರಿಗಣಿಸಿ ನಾವು ಅವರನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ನಾವು ಡಿ ಎಸ್ ಒ ಅವ್ರಿಗೆ ಲೆಟರ್ನ ಬರೆದಿರ್ತೀವಿ. ಅದ್ರ ಮೇಲೆ ಅವರು ಡಿ ಎಸ್ ಒ ಸರ್ ಅವರು ಅದನ್ನು ಪರಿಗಣಿಸಿ ಮತ್ತು ಅದನ್ನು ಇದು ಮಾಡಿ ಹನ್ನೊಂದನೇ ತಾರೀಕು ಅವ್ರಿಗೆ ರಿಲೀವ್ ಕ ಕಡೂರಿಂದ ಅವರನ್ನು ಬಿಡುಗಡೆಗೊಳಿಸಿರ್ತಾರೆ ಕರ್ತವ್ಯದಿಂದ, ಮತ್ತು ಮೆ ಮುಖ್ಯ ಇಲಾಖೆ ಏನಿದೆ ಅಲ್ಲಿಗೆ ಅವರನ್ನು ವರದಿ ಮಾಡ್ಕೊಳ್ಳೋಕ್ಕೆ ತಿಳಿಸಿರ್ತಾರೆ. ಇದಾದಮೇಲೆ ವೈಯಕ್ತಿಕ ದ್ವೇಷಗಳನ್ನು ಮನದಲ್ಲಿಟ್ಕೊಂಡು ನಾವು ಯಾವುದೇ ರೀತಿ ಮಾಡದೇ ಇದ್ದರೂ ಕೂಡ ಕೆಲಸ ಕೇಳಿದ್ದನ್ನು ತಪ್ಪು ಅನ್ನೋ ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಇವತ್ತು ತಪ್ಪು ಆರೋಪಗಳನ್ನ ಹೊರಿಸಿದ್ದಾರೆ. ಇದರಿಂದ ನಾವು ಕೆಲಸ ಕೇಳೋದ್ರಲ್ಲಿ ಅಥವಾ ಸಾರ್ವಜನಿಕರಿಗೆ ಉತ್ತಮವಾಗಿ ಕೆಲಸವನ್ನು ವಿಲೆ ಮಾಡೋದ್ರಲ್ಲಿ ಬಾ.